ಚಿಕ್ಕಮಗಳೂರು ಜಿಲ್ಲೆಯ ಅಡವಿಯಲ್ಲಿ ಅಡಗಿ ಕುಳಿತು ಸದಾ ರಕ್ತ ಚರಿತ್ರೆ ಸಂಘರ್ಷದ ಪಠಿಸುತ್ತಿದ್ದಂತ ನಕ್ಸಲರು ಇವತ್ತು ಶಾಂತಿ ಮಂತ್ರವನ್ನ ಪಠಿಸೋದಕ್ಕೆ ಮುಂದಾಗಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಸಮ್ಮುಖದಲ್ಲಿ ನಕ್ಸಲರು ಏನು ಶರಣಾಗೋದಕ್ಕೆ ನಿರ್ಧಾರ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬನ್ನಿ, ಈ ಸಂಬಂಧವಾಗಿ ನಮ್ಮ ಜೊತೆ ಮಾತನಾಡೋದಕ್ಕೆ ಅರಣ್ಯ ಸಚಿವ Eshwar Khandre ಅವರು ಇದ್ದಾರೆ, ಮಾತನಾಡ್ತೀನಿ. ಸರ್, ಅರಣ್ಯದಲ್ಲೇ ಅಡಗಿ ಕುಳಿತಂತ ನಕ್ಸಲರು ಇವತ್ತು ನಾಡಿಗೆ ಬಂದು ಶರಣಾಗೋದಕ್ಕೆ ಮುಂದಾಗಿದ್ದಾರೆ. ಅರಣ್ಯ ಸಚಿವರಾಗಿ ಫಸ್ಟ್ ರಿಯಾಕ್ಷನ್ ಏನ್ ಸರ್?
ನನಗೆ ಇದು ಬಹಳ ಸಂತೋಷದ ಸಂಗತಿಯಾಗಿದೆ. ಇವತ್ತು ಅವರೆಲ್ಲ ಮುಖ್ಯವಾಹಿನಿಯಲ್ಲಿ ಬರಬೇಕು ಅಂತೇಳಿ ನಮ್ಮ ಸರ್ಕಾರ, ಸಿದ್ದರಾಮಯ್ಯಜಿಯವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇವತ್ತು ಬಡವರ ಬಗ್ಗೆ, ಆ ಪರಿಶಿಷ್ಟ ಪರಿಶಿಷ್ಟ ಪಂಗಡ, ಅರಣ್ಯವಾಸಿಗಳ ಬಗ್ಗೆ ಬಹಳಷ್ಟು ಕಾರ್ಯಕ್ರಮಗಳನ್ನು ನಾವೆಲ್ಲ ರೂಪಿಸಿದ್ದೇವೆ. ಮತ್ತು ಅವರಿಗೂ ಇವತ್ತು ಅರ್ಥ ಆಗಿದೆ, ಹಿಂಸೆಯಿಂದ ಏನೂ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಇವತ್ತು ಪ್ರೀತಿಯಿಂದ, ವಿಶ್ವಾಸದಿಂದ, ಶಾಂತಿಯಿಂದಲೇ ಮಾತ್ರ ಇವತ್ತು ಸಾಮಾಜಿಕ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು ಆ ಅರಿವನ್ನು ಇಟ್ಕೊಂಡು ಅವರಿಗೆ ಇವತ್ತು ಅವರೇನು ಮುಖ್ಯವಾಹಿನಿಯಲ್ಲಿ ಬರ್ತಾ ಇದ್ದಾರೆ, ಅದಕ್ಕೆ ನಾನು ಅವರಿಗೆ ನನ್ನ ಪರವಾಗಿ, ಪಕ್ಷದ ಪರವಾಗಿ, ಅರಣ್ಯ ಇಲಾಖೆ ಸಚಿವನಾಗಿ ಅವರಿಗೆ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಅದೇ ಜೊತೆ ಅದರ ಜೊತೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಏನು ಪೂರಕವಾಗಿ ಇಂಥ ಒಂದು ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಅವರು ಯಶಸ್ವಿ ಆಗಿದ್ದಕ್ಕಾಗಿ ಅವರಿಗೆ ಮತ್ತು ಅಧಿಕಾರಿಗಳ ಎಲ್ಲ ಇಲಾಖೆಯ ನಮ್ಮ ಹಿರಿಯ ಅಧಿಕಾರಿಗಳೇನಿದ್ದಾರೆ ಅವರೆಲ್ಲರಿಗೂ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರುತ್ತೇನೆ.
ಒಂದಷ್ಟು ಬೇಡಿಕೆಗಳನ್ನ ಇಟ್ಟಿದ್ದಾರೆ ಸರ್. ಅರಣ್ಯ ಪ್ರದೇಶದಲ್ಲಿ ಇರ್ತಕ್ಕಂಥ, ಅರಣ್ಯ ಅಂಚಿನಲ್ಲಿ ಇರ್ತಕ್ಕಂಥ ಆದಿವಾಸಿಗಳನ್ನ ಒಕ್ಕಲೆಬ್ಬರಿಸಬಾರ್ದು ಅನ್ನುವಂತ ನಿಟ್ಟಿನಲ್ಲಿ
ಈಗಾಗಲೇ ನಮ್ಮ ಸರ್ಕಾರ ಅರಣ್ಯ ಇಲಾಖೆ ವತಿಯಿಂದ ನಾನು ಹಲವಾರು ಸರ ಸಲ ಇವತ್ತು ನಾನು ಹೇಳಿದ್ದೇನೆ, ಮಾಧ್ಯಮದಲ್ಲಿ ಪ್ರಕಟ ಮಾಡಿದ್ದೇವೆ, ಸುತ್ತೋಲೆ ಹೊರಡಿಸಿದ್ದೇವೆ. ಯಾರೇ ಬಡವರಿದ್ದರೆ, ಅರಣ್ಯವಾಸಿಗಳಿದ್ದರೆ ಅಂಥವರಿಗೆ ಪುನರ್ವಸತಿ ಪುನರ್ನಿರ್ಮಾಣ ಮಾಡುವುದಕ್ಕಿಂತ ಮುಂಚಿತವಾಗಿ ಒಕ್ಕಲೆಬ್ಬಿಸುವುದಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದೇವೆ. ಅದಕ್ಕೆ ಬದ್ಧರಾಗಿದ್ದೇವೆ, ಅದನ್ನು ಅನುಷ್ಠಾನ ಮಾಡ್ತೇವೆ ಅನ್ನುವಂಥ ಭರವಸೆಯನ್ನು ಕೊಡ್ತಾ ಇದ್ದೇನೆ.
ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದಲ್ಲಿ ಅರಣ್ಯಾಧಿಕಾರಿಗಳ ಕಿರುಕುಳ ಇದೆ ನಮ್ಗೆ, ಹೀಗಾಗಿ ಅದನ್ನು ಕೂಡ ತಪ್ಪಿಸ್ಬೇಕು.
ಮೊನ್ನೆನೇ ನಾನು ಬೆಳಗಾಂಗೆ ಹೋಗಿದ್ದಾಗ ಕುದುರೆಮುಖ ಭಾಗದಲ್ಲಿರುವಂಥ ಅಧಿಕಾರಿಗಳ ಮತ್ತು ಕೆಲವೊಂದು ಜನಪ್ರತಿನಿಧಿಗಳ ಸಭೆಯನ್ನು ಮಾಡಿದ್ದೇನೆ. ಅಲ್ಲಿರುವಂಥ ಏನು ಅರಣ್ಯವಾಸಿಗಳಿದ್ದಾರೆ, ಅವರು ಪುನರ್ವಸತಿ ಆಗಲಿಕ್ಕೆ ಅವರು ತಯಾರಾಗಿದ್ದಾರೆ, ಸಿದ್ಧರಾಗಿದ್ದಾರೆ. ಅವರಿಗೆ ವಿಶೇಷವಾದಂಥ ಒಂದು ಪ್ಯಾಕೇಜನ್ನು ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಆ ಪ್ಯಾಕೇಜ್ ಅನುಷ್ಠಾನ ಮಾಡಲಿಕ್ಕೆ ಆಯವ್ಯಯದಲ್ಲಿ ಹೆಚ್ಚಿನ ಅನುದಾನ ಕೇಳ್ತಾ ಇದ್ದೇನೆ. ಮತ್ತು ಅದನ್ನು ಜಾರಿಗೆ ತರುವಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತದೆ.
ಪ್ರಮುಖವಾಗಿ ಇನ್ನೊಂದು ಬೇಡಿಕೆ ಸರ್, ಕಸ್ತೂರಿ ಕಸ್ತೂರಿ ರಂಗನ್ ವರದಿನ ಅವ್ರು ವಿರೋಧಿಸಿದ್ದಾರೆ ಸರ್.
ಕಸ್ತೂರಿ ರಂಗನ್ ವರದಿ ಈಗಾಗಲೇ ನಾವು ತಿರಸ್ಕಾರ ಮಾಡಿದ್ದೇವೆ. ಅವ್ರೇನು ನಾವು ಮಾಡಿದ್ದೇವೆ ಅದೇ ಅವ್ರು ಹೇಳ್ತಾ ಇದ್ದಾರೆ. ಅದರಲ್ಲಿ ಯಾವುದೇ ರೀತಿಯ ಸಮಸ್ಯೆ ಬರೋದಿಲ್ಲ. ಇವತ್ತು ಈ ವಿಷಯ ಅರಣ್ಯ ಇಲಾಖೆ ವಿಷಯಗಳು ಕೇಂದ್ರ ಸರ್ಕಾರಕ್ಕೂ ಸಂಬಂಧಪಟ್ಟಂಥವು ಇರ್ತವೆ. ಆ ಕಾರಣಕ್ಕಾಗಿ ಅಧಿವೇಶನದಲ್ಲೇ ಒಂದು ರೆಸೊಲ್ಯೂಷನ್ ಮಾಡಿ ನಾವು ಕಸ್ತೂರಿ ರಂಗನ್ ವರದಿ ತಿರಸ್ಕಾರ ಮಾಡಬೇಕು ಅನ್ನುವಂಥದ್ದು ಮಾಡಿದ್ದೇವೆ. ಅದರ ಜೊತೆಯಲ್ಲಿ ಇವತ್ತೇನು ಅರಣ್ಯ ಹಕ್ಕು ಕಾಯ್ದೆ ಇದೆ, ಅರಣ್ಯ ಹಕ್ಕು ಕಾಯ್ದೆ ಅದರಲ್ಲಿ ಏನು ಪರಿಶಿಷ್ಟ ಪಂಗಡ ಇಲ್ಲದೆ ಇರುವಂಥ ಸಮುದಾಯದವರು ಏನಿದ್ದಾರೆ ಅವರಿಗೂ ಒಂದು ತಲೆಮಾರಿನವರೆಗೆ ಅಂತ ಏನಿದೆ ನಿಯಮ, ಮೂರು ತಲೆಮಾರು ತೆಗೆದುಬಿಟ್ಟು ಒಂದೇ ತಲೆಮಾರಿನವರೆಗೆ ದಾಖಲೆಗಳಿದ್ರೆ ಅವರಿಗೂ ಅರಣ್ಯ ಹಕ್ಕು ಕೊಡಬೇಕು ಅನ್ನುವಂಥದ್ದು, ಆ ತಿದ್ದುಪಡಿ ತರಬೇಕು ಅಂತ ಕೇಂದ್ರಕ್ಕೆ ಒಂದು ಪ್ರಸ್ತಾವನೆ ನಾವು ಸಲ್ಲಿಸಿದ್ದೇವೆ. ನಮ್ಮ ಸಂಸದರು ಮತ್ತು ನಾವು ಮತ್ತೊಮ್ಮೆ ಹೋಗಿ ಕೇಂದ್ರ ಸಚಿವರಿಗೆ ಅದನ್ನು ಮನದಟ್ಟು ಮಾಡಿಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಸೊ ಇದಿಷ್ಟು ಅರಣ್ಯ ಸಚಿವ Eshwar Khandre ಅವರ ನೇರ ನುಡಿಗಳು. ಕ್ಯಾಮರಾಮನ್ ಶಿವಪ್ಪ ಜೊತೆ ಹೆಬ್ಬಾಕ ತಿಮ್ಮೇಗೌಡ, News eighteen Kannada, Bengaluru.